ಕುರ್ತಿನ ಯಾವಾಗ ಹೇಳ್ತಾರೆ ನಮ್ಗೆ ಸರಿ ನಿದ್ದೆನೆ ಮಾಡ್ತಿರ್ಲಿಲ್ಲ. ಅದ್ರಲ್ಲೇ ಇದ್ ಮಾಡ್ಬಿಡ್ತಿದ್ದೆ.
ಸದಾ ಆನಂದದಲ್ಲೇ.
ಮತ್ ಕೆಲ್ಸ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಮಾಡೋರು ನಮಗೆ. ಈಗ್ಲೂ ಅದೇ ಇದೆ. ಅದೊಂದ್ ಕಿರಿಕಿರಿ ಆಗತ್ ಕೆಲ್ಸ ಜಾಗದಲ್ಲಿ. ಮನೇಲಿ ಇದ್ರೆ ಆನಂದವಾಗಿರ್ತೀವಿ.
ಅದು ಈಗ ಆನಂದ ಕಂಡು ಬಿಟ್ಟಿದ್ರಲ್ಲ, ಹೊರಗಡೆ ಅದು ವ್ಯವಹಾರ ಇವೆಲ್ಲ ಕಿರಿಕಿರಿ ಅನ್ಸುತ್ತೆ.
ಹೌದು, ಬಾರಿ ಕಿರಿಕಿರಿ ಅನಿಸ್ತಾ ಇದೆ.
ಈಗ ಆ ಸಾಧನೆ ಮಾಡಿದ್ಮೇಲೆ ಸ್ವಲ್ಪ ವ್ಯವಹಾರ ಕಿರಿಕಿರಿ ಅನ್ಸುತ್ತೆ, ಆದ್ರೆ ಸ್ವಲ್ಪ ದಿವಸ ಹಂಗ ಅನ್ಸುತ್ತೆ, ಅದು ಸ್ವಲ್ಪ ದಿವಸ ಹಂಗ ಅನ್ಸುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಈಗ ನೀವು ಧ್ಯಾನ ಕುಂದಿರ್ತೀರಲ್ಲ, ಎಷ್ಟೊತ್ತು ಕುಂದಿರ್ತೀರ ಕುಂದ್ಕೊಂಡ್ರೆ ಧ್ಯಾನಕ್ಕ?
10, 10:30 ಕುತ್ಕೊಂಡ್ರೆ 1 ಗಂಟೆ ಆಯ್ತು, 12 ಗಂಟೆ ಆಯ್ತು, 2 ಗಂಟೆ ಆಯ್ತು ನಾನು ಹೇಳೋದು.
ಅಂದ್ರೆ 2-3 ಗಂಟೆ ಕುಂದಿರ್ತೀರ? ಕುಂತ್ರೆ ಅಲ್ಲಾಡೋದೇ ಇಲ್ಲ.
ಕೂರ್ತೀನಿ. ಅಲ್ಲಾಡಲ್ಲ.
ನೋಡಿ, ಧ್ಯಾನದಲ್ಲಿ ಎಷ್ಟು ತಲ್ಲೀನತೆ ಬಂದಿದೆ ಅವ್ರಿಗೆ.
ಫಸ್ಟಿಂದ ಧ್ಯಾನ ಮಾಡ್ತಿದ್ನಲ್ಲ, ಅದೇ ಅದ್ರಲ್ಲಿ ನನಗೆ ಭಾರಿ ಆಸಕ್ತಿ ಇದೆ.
ಇವಾಗ
2 ವರ್ಷದಿಂದ ಧ್ಯಾನ ಮಾಡ್ತಿದ್ದೆ ನಾನು.
ಈಗ ಧ್ಯಾನದಲ್ಲಿ ಏನ್ ಅನುಭವ ಆಗ್ತಾ ಇದೆ ನಿಮ್ಗೆ?
ಅನುಭವ ಒಂದ್ಸಲ ಪಾರ್ವತಿ ಪರಮೇಶ್ವರ ಕಂಡಿದ್ರು.
ಪಾರ್ವತಿ ಪರಮೇಶ್ವರ ಖಂಡಿತ.
ತಲೆ ಮೇಲೆ ಹಿಂಗ್ ಕೈ ಇಟ್ಟು ಇದ್ ಮಾಡಿದ್ರು, ಆಶೀರ್ವಾದ ಮಾಡಿದ್ರು.
ಆಶೀರ್ವಾದ ಮಾಡಿದ್ರು.
ಮತ್ತೆ ಒಂದ್ಸಲ ಶಿವಲಿಂಗ ಬಂದಿತ್ತು. ಮತ್ತೆ ನೀವು ಒಂದ್ಸಲ ಬಂದಿದ್ರಿ ಗುರುಗಳು.
ನಾನೊಂದ್ಸಲ ಬಂದೆ.
ಧ್ಯಾನದಲ್ಲಿ.